ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಿ ವಿವಿಧ ದಲಿತ ಸಂಘಟನೆಗಳು ಹಾಗೂ ವಾಲ್ಮೀಕಿ ಯುವ ಸೇನೆಯಿಂದ ಪತ್ರಿಕಾಗೋಷ್ಠಿ. ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡುವ ಬಹುದೊಡ್ಡ ಚುನಾವಣೆಯಲ್ಲಿ ದಲಿತ ಸಂಘಟನೆಗಳ ಪಾತ್ರ ಮಹತ್ವದ್ದು. ಸಂವಿಧಾನದ ಬದಲಾವಣೆ ಮಾಡಬಯಸುವ ಬಿಜೆಪಿ ಪಕ್ಷದ ದಲಿತ ವಿರೋಧಿ ಧೋರಣೆಯನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡುವ ತುರ್ತು ಈಗ ಬಂದಿದೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಸಿವಿ ಲಕ್ಷ್ಮಣ್ ರಾಜ್ ತಿಳಿಸಿದರು. ನಗರದ ಬಸ್ ಸ್ಟ್ಯಾಂಡ್ ಬಳಿಯ ಭಕ್ತರಹಳ್ಳಿ ಮುನೇಗೌಡ ಫ್ಯಾಕ್ಟರಿ ಕಚೇರಿಯಲ್ಲಿ ವಿವಿಧ ದಲಿತ ಸಂಘಟನೆಗಳು ಹಾಗೂ ವಾಲ್ಮೀಕಿ ಯುವ ಸೇನೆ ವತಿಯಿಂದ ಸಾಮೂಹಿಕ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ದಲಿತರ ಹಿತರಕ್ಷಣೆ ಮಾಡದ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಬರಬಾರದು. ಆ ದೃಷ್ಟಿಯಲ್ಲಿ ನಾವುಗಳು ಕಾಂಗ್ರೆಸ್ ಅನ್ನು ಬೆಂಬಲಿಸುತ್ತಿದ್ದೇವೆ ಎಂದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮುಖಂಡ ನಾಗನರಸಿಂಹ ಮಾತನಾಡಿ, ಬಿಜೆಪಿ ಪಕ್ಷ ಕೋಮುವಾದಿಗಳನ್ನು ಸೃಷ್ಟಿ ಮಾಡಿ ಧರ್ಮದ ಆಧಾರವಾಗಿ ಚುನಾವಣೆ ನಡೆಸುತ್ತಿದೆ. ಸಂವಿಧಾನಕ್ಕೆ ವಿರುದ್ಧವಾಗಿ ಕಾಯ್ದೆಗಳನ್ನು ತಂದು ಸಂವಿಧಾನವನ್ನು ಬದಲಾಯಿಸುವ ಮತ್ತು ದುರ್ಬಲಗೊಳಿಸುವ ನಿಟ್ಟಿನಲ್ಲಿ ಅಧಿಕಾರ ಬದಲಾವಣೆ ಮಾಡ್ತಿರುವುದು ನಮ್ಮ ಈ ಕಾಂಗ್ರೆಸ್ ಪರವಾದ ನಿಲುವಿಗೆ ಕಾರಣ ಅಂತ ಹೇಳಿದ್ರು. ಬೆಲೆ ಏರಿಕೆಯನ್ನು ನಿಯಂತ್ರಿಸ್ತೇವೆ ಅಂತ ಆಶ್ವಾಸನೆ ನೀಡಿದ್ರು. ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸ್ತೇವೆ ಅಂದಿದ್ರು. ಆದರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಉದ್ಯೋಗ ಸೃಷ್ಟಿಸೋದಿರ್ಲಿ, ಇರುವ ಉದ್ಯೋಗಗಳನ್ನು ಕಸಿದಿದ್ದಾರೆ. ಸಣ್ಣ ಪುಟ್ಟ ಉದ್ದಿಮೆಗಳನ್ನು ನಾಶ ಮಾಡಲಾಗಿದೆ. ನಿರುದ್ಯೋಗ ಪ್ರಮಾಣ ಗಣನೀಯವಾಗಿ ಏರಿದೆ ಅಂತ ದೂರಿದ್ರು. ತಾಲೂಕು ವಾಲ್ಮೀಕಿ ನಾಯಕ ಯುವ ಸೇನೆ ಅಧ್ಯಕ್ಷ ಮುತ್ತೂರು ವೆಂಕಟೇಶ್ ಮಾತನಾಡಿ, 2014ರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವ ಮುನ್ನ ಭರವಸೆಗಳನ್ನು ಇದುವರೆಗೂ ಈಡೇರಿಸಿಲ್ಲ. ದೇಶದ ಅಭಿವೃದ್ಧಿಗೆ ಪೂರಕವಾದ ಯೋಜನೆಗಳನ್ನು ಜಾರಿ ಮಾಡಿಲ್ಲ. ದಲಿತ, ಹಿಂದುಳಿದವರ, ಬಡವರ ವಿರೋಧಿ ಬಿಜೆಪಿ ಸರ್ಕಾರವನ್ನ ಕಿತ್ತೊಗೆಯಬೇಕು ಅಂದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಸದಸ್ಯ ಮಂಜುನಾಥ್, ದಲಿತ ಸಂಘರ್ಷ ಸೇನೆ ತಾಲೂಕು ಸಂಚಾಲಕ ರವಿಶಂಕರ್, ದಲಿತ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಕೆ ನಾರಾಯಣಸ್ವಾಮಿ, ಮಾದಿಗ ದಂಡೋರ ತಾಲೂಕು ಉಪಾಧ್ಯಕ್ಷ ದಾಮೋದರ್, ಮುನಿರಾಜು, ತಾತಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಾಥ್, ವಾಲ್ಮೀಕಿ ಸಮಾಜದ ಆನಂದ್, ಮಂಜುನಾಥ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಎನ್ಎ ವೆಂಕಟೇಶ್, ತಾಲೂಕು ಸಂಚಾಲಕ ಟಿಎ ಚಲಪತಿ, ದ್ಯಾವಪ್ಪ, ತಿರುಮಳಪ್ಪ, ಮುನಿಕದಿರಪ್ಪ, ದೇವರಾಜು ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಅನ್ನುವಂಥ ತೀರ್ಮಾನ ತಗೊಂಡು ಪತ್ರಕರ್ತರ ಜೊತೆಗೆ ದಲಿತ ಸಂಘಟನೆಗಳು ಯಾವ ರೀತಿಯ ರಾಜಕೀಯ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ತಮ್ಮನ್ನೆಲ್ಲ ಕರೆದಿದ್ದೀವಿ. ತಾವು ನಮ್ಮ ಮೇಲೆ ಪ್ರೀತಿ ಇಟ್ಟು ಬಂದಿದ್ದೀರಿ. ಪತ್ರಕರ್ತರ ಎಲ್ರಿಗೂ ಸ್ವಾಗತನ ಬಯಸ್ತೀನಿ. ಇವತ್ತು ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವಂತಹ ಒಂದು ದೊಡ್ಡ ಮಹಾ ಪ್ರಜಾಪ್ರಭುತ್ವದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗಳಲ್ಲಿ ದಲಿತ ಸಂಘಟನೆಗಳ ಪಾತ್ರ ಏನಿದೆ ಅನ್ನುವಂಥದ್ದನ್ನು ಮತ್ತು ದಲಿತರು ಯಾವ ರೀತಿ ತಮ್ಮ ಮತಗಳನ್ನು ಕೊಡಬೇಕು, ದೇಶದ ಭವಿಷ್ಯನ ನಿರ್ಧಾರ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಜವಾಬ್ದಾರಿಯನ್ನು ವ್ಯಕ್ತಪಡಿಸಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಾಗ ದೇಶ ಇವತ್ತು
ಆಗಲ್ಲ.
ಸಂಕಷ್ಟದಲ್ಲಿದೆ. ದಲಿತ ಸಂಘಟನೆಗಳು ಜಾಗೃತಿಯನ್ನು ಮೂಡಿಸುವಂಥ ಮೂಲಕ ಹಳ್ಳಿ ಹಳ್ಳಿಯಲ್ಲಿ ದಲಿತರಲ್ಲಿ ಮತ ಜಾಗೃತಿಯನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ರಾಜಕೀಯ ಪಕ್ಷಗಳು ಇಲ್ಲಿ ಬಂದು ಹೋಗಿದೆ. ಅವರು ದಲಿತರ ಮತಗಳನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಮತ್ತು ಅವರು ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ನಂತರ ಏನು ದಲಿತರ ಹಿತರಕ್ಷಣೆಯನ್ನು ಮರೆಯುತ್ತೆ, ದೇಶದ ಭವಿಷ್ಯವನ್ನು ದುರಂತದ ಕಡೆಗೆ ತಳ್ಳುವಂಥ ಕೆಲಸ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಬಂದಾಗ ಏನು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದಂತಹ ಎನ್ ಮುನಿಸ್ವಾಮಿ, ಕೋಟದನಹಳ್ಳಿ ರಾಮಯ್ಯ, ಎನ್ ಶಿವಣ್ಣ ಎಲ್ಲರೂ ಸ್ಥಾಪಿಸಿದಂಥ ದಲಿತ ಸಂಘಟನೆಗಳು ಮುಖಂಡರಾದಂಥ ಚಲಪತಿಯವರು, ಎನ್ ಎ ವೆಂಕಟೇಶ್ ಅವರು, ನಮ್ಮ ಮುತ್ತೂರು ವೆಂಕಟೇಶ್ ಅವರು, ನಾಗ ನರಸಿಂಹಣ್ಣವರು, ಕೌನ್ಸಿಲರ್ ಅವರು, ಎಲ್ಲ ಮುಖಂಡರನ್ನು ಇವತ್ತು ತಮ್ಮ ಜೊತೆ ಮಾತಾಡ್ತಾ ಇದ್ದೀವಿ. ಒಂದು ನಿರ್ಧಾರವನ್ನು ನಮ್ಮ ಮುಖಂಡರಾದಂತಹ ನಾಗ ನರಸಿಂಹಣ್ಣವರು ಮತ್ತು ಎನ್ ಎ ವೆಂಕಟೇಶ್ ಅವರು, ಚಲಪತಿಯವರು ಈಗಾಗಲೇ ತಾಲೂಕಿನಲ್ಲಿ ಒಂದು ಸೈದ್ಧಾಂತಿಕ ಬದ್ಧತೆಯನ್ನು ಇಟ್ಕೊಂಡು ದಲಿತ ಮತ್ತು ಶೋಷಿತ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಜಾಗೃತಿಯನ್ನು ಮಾಡುವಂಥದ್ದು ತಾವೆಲ್ಲ ಕಂಡಿದ್ದೀರಿ. ಈ ಚುನಾವಣೆಯಲ್ಲಿ ವಿವಿಧ ದಲಿತ ಸಂಘಟನೆಗಳು ತಮಗೆ ಆದಂಥ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಾಗ ಗೊಂದಲಗಳ ಸೃಷ್ಟಿಯಾಗ್ತಾ ಇದೆ. ಆ ಗೊಂದಲಗಳ ಸೃಷ್ಟಿಯಾದಾಗೆ ನಮ್ಮ ದೃಢ ತೀರ್ಮಾನ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಕುರಿತು ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ನಾಗ ನರಸಿಂಹಣ್ಣವರು ಈ ಕುರಿತು ಒಂದು ಮಾಹಿತಿಯನ್ನು
ನಾವು ಬಿಜೆಪಿ ಕಾಂಗ್ರೆಸ್ ಯಾಕೆ ಹಾಕಬೇಕು ಅನ್ನೋ ಒಂದು ವಿಷಯವಾಗಿ ನಮ್ಮೆಲ್ಲ ದಲಿತ ಸಮುದಾಯದಲ್ಲಿ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕಾಗಿರೋದ್ರಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರ್ತೀವಿ ನಾವು. ಮೋದಿಯವರು ಏನು ಭರವಸೆಗಳು ಕೊಟ್ಕೊಂಡು ಬಂದಿದ್ದಾರೋ ಇದುವರೆಗೂ ಒಂದನ್ನು ಈಡೇರ್ಸೋಕೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಅವ್ರೇನಿದ್ರು ಕೋಮುವಾದಿಗಳನ್ನ ಸೃಷ್ಟಿ ಮಾಡಿ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ, ಹಿಂದೂ ಮುಸ್ಲಿಮನ್ನ ಗಲಾಟೆ ಮಾಡಿ ಓಟ್ ಕೇಳ್ತಕ್ಕಂಥ ಒಂದು ಇದು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಏನು ಮಾಡ್ತಾ ಇದೆ, ಎಲ್ಲ ಸಮುದಾಯಗಳನ್ನ ಒಂದೇ ಸಮನಾಗಿ ಕಾಣ್ತಕ್ಕಂಥ ಒಂದು ಇದನ್ನಿಟ್ಕೊಂಡು ಓಟ್ ಕೇಳ್ತಾ ಇದೆ. ಇವಾಗ ನರೇಂದ್ರ ಮೋದಿ ಅವರು GST ಅಂತಂದ್ರು, GSTಯಿಂದ ಬಡವರಿಗೆ ಏನೂ ಲಾಭ ಆಗಲಿಲ್ಲ. ನೋಟ್ ಬ್ಯಾನ್ ಮಾಡಿದ್ರು, ನೋಟ್ ಬ್ಯಾನಿಂದ ಬಡವರಿಗೆ ಏನು ಅನುಕೂಲ ಆಗಲಿಲ್ಲ. ಕಪ್ಪಣನ ತರ್ತೀನಿ ಅಂತ ಹೇಳಿದ್ರು, ಇದುವರೆಗೂ ಒಂದು ಕಪ್ಪಣನ ತರಕ್ಕಾಗಲಿಲ್ಲ. ನೋಟ್ ಬ್ಯಾನ್ ಮಾಡಿದಾಗ ಎಲ್ಲ ಶ್ರೀಮಂತರು ಮನೆಯಲ್ಲೇ ಇದ್ಕೊಂಡು ಅವ್ರ ಮನೆಗೆ ಎಷ್ಟು ಬೇಕು ಅಷ್ಟೆಲ್ಲ ಹಣನ ವರ್ಗಾವಣೆ ಮಾಡಿಸ್ಕೊಂಡ್ರು. ಬಡವರೆಲ್ಲ ಬ್ಯಾಂಕ್ಗಳಲ್ಲಿ ಕಾವಲು ಕ್ಯೂ ನಿಂತ್ಕೊಂಡಿದ್ದು, ಗಂಟೆ ಗಂಟೆ ಸಾಲಲ್ಲಿ ನಿಂತ್ಕೊಂಡಿದ್ದು ಬದಲಾವಣೆ ಮಾಡ್ಕೊಂಡ್ರು ಬ್ಯಾಂಕಲ್ಲಿ. ಇಷ್ಟೆಲ್ಲ ಮೋದಿ ಅವರು ಭರವಸೆ ಕೊಟ್ಟು ಯಾವ ಭರವಸೆಗಳಿಂದನೂ ಬಡವರಿಗೆ ಏನೂ ಅನುಕೂಲ ಆಗಿಲ್ಲ. ಈ ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ ಈಗ ದೇಶನ.
ಏ ಹಂಗೆ ಹೇಳೋದು.
ಇವಾಗ ಇರ್ತಕ್ಕಂಥ ಸಂಸ್ಥೆಗಳೆಲ್ಲನ ಖಾಸಗೀಕರಣ ಮಾಡಿ ಅದಾನಿ ಅಂಬಾನಿಯವರಿಗೆ ಮಾಡ್ತಾ ಇದ್ದಾರೆ. ಅದರಿಂದ ಇರ್ತಕ್ಕಂಥ ಉದ್ಯೋಗಗಳು ಹೋಗ್ತಾ ಇದೆ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿದ್ರು.
ಕದೀರಪ್ಪ ಅಂತ.
ಇದುವರೆಗೂ ಒಂದು ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಆದ್ರಿಂದ ಈ ಸಾರಿ ದಲಿತ ಸಮುದಾಯಗಳೆಲ್ಲ ಸೇರಿ ಬಿಜೆಪಿನ ವಿರೋಧ ಮಾಡಿ ಕಾಂಗ್ರೆಸ್ ವೋಟ್ ಹಾಕ್ಬೇಕಂತೇಳಿ ನಾವೊಂದು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ನಮ್ಮ ಸಮುದಾಯಕ್ಕೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ.
ಈಡೇರಿಸಿಲ್ಲ. ಅದರ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯವಾದ ಉದ್ದೇಶ ಏನಂದರೆ, ನಮ್ಮ ಕ್ಷೇತ್ರದಲ್ಲಿ ದಲಿತ ಸಮುದಾಯಗಳು ತೀರಾ ಹಿಂದುಳಿದಿದ್ದೀವಿ. ಈ ಚುನಾವಣೆಯಲ್ಲಿ ಬಿಜೆಪಿ ವಿರೋಧಿಸಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಬಹುಮತ ಕೊಡಬೇಕೆಂದು ಕೋರಿಕೊಳ್ಳಲು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿ ಎಂ ಗುರುಮೂರ್ತಿ ಅವರು ಪ್ರಸ್ತುತ ನಮ್ಮ ಸಂಘಟನೆಯ ರಾಜ್ಯ ಸಂಚಾಲಕರಾಗಿದ್ದಾರೆ. ರಾಜ್ಯದಾದ್ಯಂತ ತನ್ನ ಶಾಖೆಗಳನ್ನು ಹೊಂದಿರುವ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗುರುಮೂರ್ತಿ ಅವರ ಒಂದು ಬಣದ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಿ.ವಿ. ಲಕ್ಷ್ಮಣರಾಜ್ ಅವತ್ತು ನಾನು ರಾಜ್ಯ ಸಮಿತಿಯ ನಿರ್ಣಯದ ಪ್ರಕಾರವಾಗಿ ಇವತ್ತು ದೇಶದ ಭವಿಷ್ಯವನ್ನು ಕಟ್ಟಿಕೊಡುವಂತಹ 2024ನೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನು ಗಳಿಸಿಕೊಡೋದಾದರೆ, ಅಧಿಕಾರಕ್ಕೆ ಬಂದರೆ ಜನಸಾಮಾನ್ಯರು, ದೀನದಲಿತರು, ಕಾರ್ಮಿಕರು ಎಲ್ಲರನ್ನ ಕಾಪಾಡುವಂತಹ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ನಮ್ಮ ಪ್ರಧಾನಮಂತ್ರಿಗಳು ಆದಿಯಾಗಿ ಏನು ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷಗಳು ಸರ್ಕಾರಗಳನ್ನು ನಡೆಸಿದೆ, ಆ ಅನುಭವದಲ್ಲಿ ದಲಿತರು, ಕೂಲಿ ಕಾರ್ಮಿಕರು ಸಂಕಷ್ಟದಲ್ಲಿದ್ದರು. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕೊಟ್ಟಿರುವಂತಹ ಗ್ಯಾರಂಟಿಗಳಿಂದ ಬಡವರು, ಮಹಿಳೆಯರು, ದೀನದಲಿತರು, ರೈತರು, ಬಹಳಷ್ಟು ಬಡವರು ತಮ್ಮ ಬದುಕುಗಳನ್ನು ಕಟ್ಕೊಳ್ತಾ ಇದ್ದಾರೆ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಕಂಡು ಬಂದಿರೋದ್ರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡಿದ್ದೀನಿ. ಮತ್ತೆ ಆ ಪಕ್ಷಕ್ಕೆ ನಮ್ಮ ದಲಿತ ಸಂಘಟನೆಗಳ ಏನು ಶಾಖೆಗಳಿದೆ ಆ ಎಲ್ಲ ಮುಖಂಡರು ಹಳ್ಳಿ ಹಳ್ಳಿಗಳಲ್ಲೂ ಮತಗಳನ್ನ ಕೊಡಬೇಕು ಅನ್ನುವಂಥ ಒಂದು ನಿವೇದನೆಯನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ಮಾಡ್ತಾ ಇದ್ದೀನಿ. ಎಲ್ಲ ದಲಿತ ಸಂಘರ್ಷ ಸಮಿತಿ ಕೆಲವು ಬಣಗಳಾಗಿದೆ, ಎಲ್ಲ ಬಣಗಳ ಮುಖಂಡರು ನಾವಿಲ್ಲಿ ಇವತ್ತು ಯಾಕೆ ಇಷ್ಟು ಒಗ್ಗಟ್ಟಾಗಿ ಬಂದು ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ದಲಿತರು ಯಾವ ಕಾರಣಕ್ಕೂ ಒಳ್ಳೆಯ ಸರ್ಕಾರನ ರಚನೆ ಮಾಡಬೇಕು ಅನ್ನುವಂಥ ಕಾರಣದಿಂದ ಜಾಗೃತಿ ಮಾಡ್ತಾ ಇದೆ. ಆ ಇದರಲ್ಲಿ ನಾವೆಲ್ಲ ಇದ್ದೀವಿ ಅಂತ ಹೇಳೋದಕ್ಕೆ ಇವತ್ತು ಇಲ್ಲಿ ಸೇರಿದ್ವಿ.
ಗೋಷ್ಠಿ ನಡೆಸುವ ಉದ್ದೇಶ ಈ ದಿನಗಳಲ್ಲಿ ಕೆಲವರೆಲ್ಲನೂ ಈ ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಯಾವುದು ಸೇರಲ್ಲ, ಜನಗಳಿಗೆ ಯಾವುದು ಬರಲ್ಲ ಅನ್ನೋ ರೀತಿಯಲ್ಲಿ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ. ಇದರಲ್ಲಿ ಈಗ ಕಾಂಗ್ರೆಸ್ ಏನು ನುಡಿದಂತೆ ನಡೀತಾ ಇದೆ. ಆ ನುಡಿದಂತೆ ನಡೀತಿರುವ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಆಗ್ಬೋದು, ಶಕ್ತಿ ಯೋಜನೆ ಆಗ್ಬೋದು, ಅನ್ನಭಾಗ್ಯ ಆಗ್ಬೋದು, ಆಮೇಲೆ ಭಾಗ್ಯಜ್ಯೋತಿ ಆಗ್ಬೋದು, ಈ ಎಲ್ಲ ಯೋಜನೆಗಳನ್ನು ಎಲ್ಲ ಬಡವರಿಗೂ ತಲುಪ್ತಾ ಇದೆ. ಅದರಿಂದ ಎಷ್ಟೋ ಜನ ಉಪಯೋಗ ಆಗ್ತಾ ಇದೆ. ಇದರಲ್ಲಿ ಕೆಲವರು ಅದನ್ನು ದಿಕ್ತಪ್ಸೋದಕ್ಕೆ ಕಾಂಗ್ರೆಸ್ ಪಕ್ಷನ ಬೇರೆ ರೀತಿ ಡೈವರ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಜನಗಳಲ್ಲಿ ಕೇಳ್ಕೊಳ್ಳೋದೊಂದೇ, ಈಗ ಏನು ರಾಜ್ಯ ಕೇಂದ್ರ ಸರ್ಕಾರದಲ್ಲೂ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅವೆಲ್ಲ ನೆರವೇರುತ್ತೆ. ಈ ಸತಿ ಎಲ್ಲರೂ KV Gautam Rao ಅವರಿಗೆ ಮತ ನೀಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದನ್ನು ಆಪಾದನೆ ಮಾಡ್ತಾರಂಥವರು ಬರೀ ಮೀಸಲಾತಿಗಾಗಿ ಮಾತ್ರ. ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ ಅವರಿಗೆ ನೈತಿಕ ಹಕ್ಕಿಲ್ಲ. ಯಾಕಂದರೆ ಅವರು ಯಾವತ್ತೂ ಅಂಬೇಡ್ಕರ್ ಅಂತೇಳಿ ಅವ್ರ ಹತ್ರನೇ ಈಗ ಯಾರು ಅಂಬೇಡ್ಕರ್ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಈಗ ಪತ್ರಿಕಾ ಇದರಲ್ಲಿ, ಅವ್ರು ಯಾವತ್ತೂ ಒಂದು ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಕೊಂಡಿಲ್ಲ, ಯಾವತ್ತೂ ಅಂಬೇಡ್ಕರ್ ಅವರ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಅವರು ಯಾವುದೇ ನಾವು ಅಂಬೇಡ್ಕರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೋದರೆ ಅದಕ್ಕೆ ಅವ್ರು ಯಾವತ್ತೂ ಸ್ಪಂದನೆ ಕೂಡ ಮಾಡಿಲ್ಲ. ಆದ್ದರಿಂದ ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡೋ ನೈತಿಕ ಹಕ್ಕು ಅವ್ರಿಗಿಲ್ಲ.
ಆವತ್ತಿನ ಕಾಂಗ್ರೆಸ್ ಪಕ್ಷಕ್ಕೆ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇದ್ದಿದ್ದು ನಿಜ. ಅಟ್ the same time ಇದೇ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದ್ರು. ಇದೇ ಅಂಬೇಡ್ಕರ್ ಅವರನ್ನ ಈ ದೇಶದ ದಲಿತ ಪ್ರತಿನಿಧಿ ಅಂತ, ಈ ದೇಶದ ದಲಿತ ಪ್ರತಿನಿಧಿ ಒಪ್ಕೊಂಡು ಗಾಂಧೀಜಿ ಅಂಬೇಡ್ಕರ್ ಅವರು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇತ್ತೇ ಹೊರತು ವೈಯಕ್ತಿಕವಾಗಿ ದಲಿತ ಸಮುದಾಯದ ಬಗ್ಗೆ ಆಗಲಿ ಅಂಬೇಡ್ಕರ್ ಅವರ ಬಗ್ಗೆ ಆಗಲಿ ಯಾವುದೇ ವಿರೋಧ ಇರಲಿಲ್ಲ. ಚುನಾವಣೆಗಳಲ್ಲಿ ಸ್ಪರ್ಧೆ ಮತ್ತು ಪ್ರತಿಸ್ಪರ್ಧಿಗಳಾದಾಗ ಸೋಲ್ಬೇಕು, ಒಬ್ರು ಗೆಲ್ಲಿಸ್ಬೇಕು ಅನ್ನೋದು ಸಹಜ. ಆದ್ರೆ ಇವತ್ತು ಬಿಜೆಪಿ ಹೇಳ್ತಾ ಇದ್ದಾರೆ ಅಂಬೇಡ್ಕರ್ ಅವ್ರನ್ನ ಕಾಂಗ್ರೆಸ್ ಅವತ್ತು ಸೋಲಿಸಿದ್ರು, ಹಾಗಾಗಿ ಇವತ್ತು ಕಾಂಗ್ರೆಸ್ನ ದಲಿತರು ಒಪ್ಕೋಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಮ್ಮದು ಇಲ್ಲಿ ಮುಂದಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಯಾವ ಅಂಬೇಡ್ಕರ್ ಇವತ್ತು ಇಡೀ ದೇಶಕ್ಕೆ ಉತ್ಕೃಷ್ಟವಾದ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರಲ್ವಾ? ಆವತ್ತು ಕಾಂಗ್ರೆಸ್ ಅಂಬೇಡ್ಕರ್ ಮಾಡಿದ ಅವಮಾನಕ್ಕಿಂತನೂ ನೀವು ಇವತ್ತು ಮಾಡ್ತಾ ಇರ್ತಕ್ಕಂಥ ಅವಮಾನ ಇನ್ನೂ ದೊಡ್ಡದು. ಇಡೀ ದೇಶದ ದಲಿತರನ್ನ ಬಲಿ ಕೊಡಲಿಕ್ಕೆ, ಅಲ್ಪಸಂಖ್ಯಾತರನ್ನ ಬಲಿ ಕೊಡ್ಲಿಕ್ಕೆ, ಹಿಂದುಳಿದವರನ್ನ ಬಲಿ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇವತ್ತು ಬಿಜೆಪಿ ಸರ್ಕಾರ. ಹಾಗಾಗಿ ಆವತ್ತಿನ ಸನ್ನಿವೇಶಕ್ಕೂ ಇವತ್ತಿನ ಸನ್ನಿವೇಶಕ್ಕೂ ಹೋಲಿಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ದಲಿತರ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿ ಪಕ್ಷವನ್ನ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಾ ಇದ್ದೀವಿ. ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಬಿಜೆಪಿ ಸಂವಿಧಾನ ತಿದ್ದುಪಡಿ ಬಗ್ಗೆ ಮಾತಾಡ್ತಾ ಇಲ್ಲ. ತಿದ್ದುಪಡಿ ಬಗ್ಗೆ ಮಾತಾಡಿದ್ರೆ ನಮ್ದು ಯಾವುದು ತಕರಾರಿಲ್ಲ. ಅವರು ಅದ ಇಡೀ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ನಾವು ವಿರೋಧ ಮಾಡ್ಲಿಕ್ಕೆ ಕಾರಣ.
ಅಲ್ಲ, ಮೊನ್ನೆ ಮೋದಿಯವರೇ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಮಾಡಲ್ಲ ಅಂತ ಅವ್ರು ಹೇಳಿದಾರಲ್ಲ, ಅದಕ್ಕೇನು.
ಇಲ್ಲ ಸರ್, ಈಗ ನರೇಂದ್ರ ಮೋದಿ ಅವರು ಅಂಬೇಡ್ಕರ್ ಜಯಂತಿ ಬಂದರೆ ಹೋಗಿ ಹೂನಾರ ಹಾಕಿ ಅಂಬೇಡ್ಕರ್ನ ಅವತ್ತು ಪ್ರಧಾನಮಂತ್ರಿ ಆಗಿದ್ರು ಅವತ್ತು ಹೇಳ್ತಾರೆ. ಆದರೆ ಇದೇ ಒಬ್ಬ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಒಬ್ಬ ಅನಂತಕುಮಾರ್ ಹೆಗ್ಡೆ ಹೇಳಿಕೆ ಕೊಡ್ತಾರೆ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಬಂದಿದ್ದಾರೆ ಅಂತಾರೆ. ಅವ್ರ ಬಗ್ಗೆ ಒಂದು ಚಕ್ಕರ್ ಇತ್ತಲ್ಲ, ಅವತ್ತಾಕೆ ಮಾತ್ರ ಮಾತಾಡಬಾರ್ದು ಅವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದರೂ ಸಹ ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳೋರು. ಅದೇ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಒಬ್ಬ ಕೇಂದ್ರ ನಾಯಕನನ್ನು ಅವರು ನಿಷ್ಠುರವಾಗಿ ಮಾತಾಡೋದಾಗಲಿ, ಅವ್ರಿಗೆ ಅವ್ರ ಪಕ್ಷದಿಂದ ಹೊರಗಾಕಂತ ಕೆಲಸ ಮಾಡಬೇಕಾಗುತ್ತೆ. ಅವ್ರು ಪ್ರಧಾನಮಂತ್ರಿ ಆದಮೇಲೆ ಡೆಲ್ಲಿಯಲ್ಲೇ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಪ್ರತಿಯನ್ನು ಸುಟ್ಟಾಕ್ತಾರೆ. ಆವಾಗ ಏನು ಮಾಡ್ತಾ ಇದ್ರು ಬಿಜೆಪಿ ಸರ್ಕಾರ? ಈಗ ಬರೀ ಮತಕ್ಕೋಸ್ಕರ ಮಾತ್ರನೇ ಇವೆಲ್ಲ ಎಷ್ಟು ವಿರೋಧಗಳು ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ರೋಢೀಕರಣ ಮಾಡಿಕೊಂಡು ರಾಷ್ಟ್ರ ನಮ್ಮ ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಬಂದು ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಬರೀ ಮತಕ್ಕೋಸ್ಕರ ಮಾತ್ರ ಅವರು ಮಾತಾಡಿದ್ರು.
ಭಾಳ ಸೂಕ್ಷ್ಮವಾಗಿದೆ ಸರ್ ಇದು. ಈಗ ತಾವು ಹೇಳಿದಂಥ ಕೇಳಿದಂಥ ಪ್ರಶ್ನೆಗೆ ಯಾರು ಒಂದು ಸಾಮಾಜಿಕ ನ್ಯಾಯನ ಪ್ರತಿಪಾದನೆ ಮಾಡುವಂಥ ಒಂದು ಬದ್ಧತೆ ಇರುವಂಥ ಸಚಿವರು, ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿಗಳಿರುವಂಥ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಆ ಕ್ಯಾಬಿನೆಟಲ್ಲಿ ಇರ್ತಾರೋ ಅಂಥ ವ್ಯಕ್ತಿಗಳಿಗೆ ಬದಲಾವಣೆ ಮಾಡಿ ಈ ಸಾರಿ ಅವ್ರಿಗೆ ಬಿ ಫಾರಂ ಕೊಡ್ದೇನೆ, ಚುನಾವಣೆಗೆ ನಿಲ್ಲಿಸ್ದೇನೆ ಪಕ್ಕಕ್ಕೆ ಹೋಗಿರುವಂಥ ನಿದರ್ಶನಗಳಿದೆ. ಹಾಗಾಗಿ ಅದರ ಸಂವಿಧಾನವನ್ನು ಬದಲಾವಣೆ ಮಾಡೋದಿಲ್ಲ ಅಂತ ಹೇಳ್ತಾನೆ, ಇಡೀ ಸಚಿವ ಸಂಪುಟದ ಬಾಯಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ವಿಷಯವನ್ನು ಅವರು ಪ್ರಸ್ತಾಪ ಮಾಡಿ ಅದಕ್ಕೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋಗ್ತಾರೆ. ಆ ಕಾರಣದಿಂದನೇ ನಾವು ಇವೆಲ್ಲನೂ ಮನಗಂಡೇನೆ ಇವತ್ತು ನಾವೆಲ್ಲನೂ ಈ ರೀತಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದನ್ನು ನಾವಿವತ್ತು ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಮತ್ತೊಂದು ಪ್ರಶ್ನೆ.
ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸ್ಕೊಳ್ಬೋದು ಅಂತಕ್ಕಂಥದ್ದು ಬಿಜೆಪಿ ಸರ್ಕಾರ ತಂದಿದ್ದಂಥ ಕಾಯ್ದೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದ ತಕ್ಷಣ ಆ 7D ಅನ್ನು ತೆಗೆದಾಕ್ತು. 7D ಅನ್ನು ತೆಗೆದಾಕ್ಬಿಟ್ಟು ಈ ಗಿರಿಜನ ಉಪಯೋಜನೆ ಕಾಯ್ದೆ ಏನಿದೆ, 2013ರ ಗಿರಿಜನ ಉಪಯೋಜನೆ ಕಾಯ್ದೆ ಅಡಿಯಲ್ಲಿ SCP TSP ಹಣನ ಸಂಪೂರ್ಣವಾಗಿ ಯಾವುದಾದ್ರೂ ಅಧಿಕಾರಿ ಬಳಸದೇ ಇದ್ರೆ, ಸಂಪೂರ್ಣವಾಗಿ ಖರ್ಚು ಮಾಡದೇ ಇದ್ರೆ ಅವ್ರ ಮೇಲೆ SC ST ಕಾಯ್ದೆಯಲ್ಲಿ ಕೇಸು ದಾಖಲು ಮಾಡ್ತೀವಿ ಅಂತಕ್ಕಂಥ ಒಂದು ಕಾನೂನನ್ನು ತಗೊಂಡು ಬಂದರು.
ಅದನ್ನು ತಂದಿರೋದು ಕಾಂಗ್ರೆಸ್ ಸರ್ಕಾರ.
ಆಮೇಲೆ ನೀವು ಗ್ಯಾರಂಟಿ ಯೋಜನೆಗಳಿಗೆ ಈ ದುಡ್ಡನ್ನು ತಗೊಂಡಿರ್ತಕ್ಕಂಥ ನಿರಾಧಾರ, ಅದು ಬಿಜೆಪಿಯವರು ಸುಮ್ಮನೆ ಹುಟ್ಟಿಸ್ತಾ ಇರ್ತಕ್ಕಂಥ ಸುಳ್ಳದು. ಸಮಾಜ ಕಲ್ಯಾಣ ಸಚಿವರೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, 1 ರೂಪಾಯಿ ಕೂಡ ನಾವು ಆ ದುಡ್ಡನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ.
ಜ್ಞಾಪಕ ಬಂದಿಲ್ಲ ಬಿಜೆಪಿ ಅವರಿಗೆ? 14 ವರ್ಷದಿಂದ ಯಾಕೆ ಜ್ಞಾಪಕ ಬರಲಿಲ್ಲ ಬಿಜೆಪಿ ಅವ್ರಿಗೆ? ಆಗ ಮಾಡ್ಬೋದಾಗಿತ್ತಲ್ಲ.
ಪೂರ್ಣ ಬಹುಮತ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಪೂರ್ಣ ಬಹುಮಾನ ಸಿಕ್ತು, ಸರ್ಕಾರ ನಡೀತಲ್ಲ. 14 ವರ್ಷ ಸರ್ಕಾರ ಅವ್ರಿಗೆ ಕೊಟ್ಟಿದ್ರಲ್ಲ, ಆಗ ಯಾಕೆ ಮಾಡೋಕ್ಕಾಗ್ಲಿಲ್ಲ? ಈಗ ಚುನಾವಣೆ ಬಂದಾಗ ಮಾತ್ರ ದಲಿತ CM ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವರು ಬೊಬ್ಬೆ ಹೊಡಿತಾವ್ರಲ್ಲ. 14 ವರ್ಷದಿಂದ ಇವ್ರು ಯಾಕೆ ಮಾಡೋಕ್ಕಾಗ್ಲಿಲ್ಲ?
70 ವರ್ಷದಿಂದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ರೆ, 70 ವರ್ಷದಿಂದ ಕಾಂಗ್ರೆಸ್ ಅವರು ಏನು ಜನ ಏನು ಬದುಕೇ ಇಲ್ವಾ? ಗೌರ್ಮೆಂಟ್ ಶಾಲೆಯಲ್ಲಿ ಕಟ್ಟಿರೋದು ಕಾಂಗ್ರೆಸ್ ಗೌರ್ಮೆಂಟ್ ಕಟ್ಟಿರೋದು, ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಕಟ್ಟಿರೋದು, ಅವ್ರು ಓದಿರೋದು ಗೌರ್ಮೆಂಟ್ ಶಾಲೆಗಳಲ್ಲಿ, ಅವ್ರ ಮಕ್ಕಳು ಡೆಲಿವರಿ ಮಾಡಿಸಿರೋದು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಎಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋದು.
ಎಲ್ಲ ಕಾಂಗ್ರೆಸ್.
ಸರ್, ಈಗ ಈ ದೇಶದ ಪ್ರಧಾನಮಂತ್ರಿಗಳು ಸಂಸತ್ ಭವನದ ಉದ್ಘಾಟನೆಗೆ ಈ ದೇಶದ ರಾಷ್ಟ್ರಪತಿ ಯಾರು ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ದ್ರೌಪದಿ ಮುರ್ಮು ಅವರನ್ನ ಕರೀಲೇ ಇಲ್ಲ. ಇದಕ್ಕಿಂತ ಈ ದೇಶಕ್ಕೆ ಅವಮಾನ ದೊಡ್ಡದು ಯಾವುದೂ ಇಲ್ಲ. ಆಮೇಲೆ ರಾಮನಾಥ್ ಕೋವಿಂದ್ ಅವರು ದಲಿತ ವರ್ಗದವರೇ, ಅವರು ರಾಷ್ಟ್ರಪತಿಗಳಾಗಿದ್ದಾಗ ರಾಮ ಮಂದಿರ ಏನು ಗುದ್ದಲಿ ಪೂಜೆ ಇತ್ತು ಅದಕ್ಕೂ ಕೂಡ ಕರೀಲಿಲ್ಲ. ಇದು ದಲಿತರ ಬಗ್ಗೆ ನರೇಂದ್ರ ಮೋದಿ ಮತ್ತು ಬಿಜೆಪಿಗೆ ಇರ್ತಕ್ಕಂಥ ಕಾಳಜಿ. ಇದನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ತಮ್ಮನ್ನ ಕುರಿತು ಇದುವರೆಗೂ ಒಂದೇ ಒಂದು ಮಾಧ್ಯಮ ಗೋಷ್ಠಿಯನ್ನು ನಡೆಸಿಲ್ಲ 10 ವರ್ಷಗಳಲ್ಲಿ. ಯಾಕೆ ನೀವೇನು ಅವ್ರ ಶತ್ರುಗಳ?